Hello everyone, Jeevan this side from M C C Institute of Medical Coding. So here we want to talk about the what is medical coding and why it is important, what is C P C, what is C S S, what is AHIMA, what is A A P C, and why is required right now, and what is medical coding. ಏನು ಅಂದರೆ ಇವತ್ತು ನಾವು ಮೆಡಿಕಲ್ ಕೋಡಿಂಗ್ ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಹೆಸರು ಜೀವನ್ ಅಂತ ಹೇಳಿ, ನಾನು medical coding institute M C C ಇನ್ಸ್ಟಿಟ್ಯೂಟಿಂದ ನಾನು ಮಾತಾಡ್ತಾ ಇರೋದು. ಓಕೆನಾ? ಆ್ಯಸ್ ಅ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇರೋವಂಥದ್ರಿಂದ. ಸೊ ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಲೈಕ್ ಏನು ಮೆಡಿಕಲ್ ಕೋಡಿಂಗ್ ಅಂದರೆ ಏನು, what is C P C, C P C ಅಂದರೆ ಏನು, ಸಿ ಎಸ್ ಎಸ್ ಅಂದರೆ ಏನು, ಏನಿದು ಎ ಪಿ ಸಿ, ಏನಿದು ಐಹಿಮಾ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್, ಹಾಗೆ ಏನಕ್ಕೆ ಸಿ ಪಿ ಸಿ ಅನ್ನೋದು ಬೇಕಾಗುತ್ತೆ, ಇಂಡಿಯಾದಲ್ಲಿ ಈಗ ಮೇಜರ್ಲಿ ಯೂಸ್ ಆಗ್ತಿರೋದು ಸಿ ಪಿ ಸಿ ಯಾಕಿದು, ಏನು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆನಾ? ಸೊ ಅದಕ್ಕಿಂತ ಮುಂಚೆ ನಾವು ಫಸ್ಟು ಏನು ಮೆಡಿಕಲ್ ಕೋಡಿಂಗ್, ಏನಕ್ಕೆ ಬೇಕು ಮೆಡಿಕಲ್ ಕೋಡಿಂಗ್ ಅನ್ನೋದ್ರ ಬಗ್ಗೆ ಫಸ್ಟ್ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಮೆಡಿಕಲ್ ಕೋಡಿಂಗ್ ಅಂದರೆ ಏನು? ಮೆಡಿಕಲ್ ಕೋಡಿಂಗ್ ಅಂದರೆ ಒಂದು ಲೈಕ್ ಯೂನಿವರ್ಸಲ್ ಫಾರ್ಮ್ಯಾಟಲ್ಲಿ ಕೋಡ್ ಮಾಡುವಂಥದ್ದು. ಹೇಗೆ? ಒಂದು ಪೇಷಂಟ್ ಡಾಟಾ ಇರುತ್ತೆ, ಆ ಪೇಷಂಟ್ ಡಾಟಾನ ಒಂದು ಯೂನಿವರ್ಸಲ್ ಫಾರ್ಮ್ಯಾಟಲ್ಲಿ ಕೋಡ್ ಮಾಡುವಂಥದ್ದನ್ನು ಮೆಡಿಕಲ್ ಕೋಡಿಂಗ್ ಅಂತೀವಿ. ಹೇಗೆ ಕೋಡ್ ಮಾಡ್ತೀರಾ? ಆಲ್ಫಾ ನ್ಯೂಮೆರಿಕಲ್ ಕೋಡ್ಸ್. ಓಕೆನಾ? ಆಲ್ಫಾಬೆಟ್ ಮತ್ತು ನಂಬರ್ಸ್ನ ಕಂಬೈನ್ಡ್ ಮಾಡಿ ಒಂದು ಕೋಡ್ನ ಮಾಡುವಂಥದ್ದು. ಓಕೆನಾ? ಎಲ್ಲಿ ಇದು ಯೂಸ್ ಆಗುತ್ತೆ? ಎಲ್ಲಿ ಯೂಸ್ ಆಗುತ್ತೆ ಅಂದರೆ ಒಂದು ಇನ್ಶೂರೆನ್ಸ್ ಡೊಮೈನಲ್ಲಿ ಯೂಸ್ ಆಗುತ್ತೆ, ಪೇಷಂಟ್ ಡಾಟಾನ ಸ್ಟೋರ್ ಮಾಡೋದ್ರಲ್ಲಿ ಯೂಸ್ ಆಗುತ್ತೆ. ಸೊ ಈ ಒಂದು ಇದನ್ನ ನಾವು ಏನು ಮಾಡ್ತೀವಿ, ಲೈಕ್ ಮೆಡಿಕಲ್ ಕೋಡರ್ಸ್ನ ಯೂಸ್ ಮಾಡ್ಕೊತೀವಿ, ಮೆಡಿಕಲ್ ಕೋಡಿಂಗ್ ಯೂಸ್ ಆಗುತ್ತೆ ಇಲ್ಲಿ. ಓಕೆ, ಸೊ ನೆಕ್ಸ್ಟ್ ಏನಿದು ಸಿ ಪಿ ಸಿ ಅಂದರೆ ಏನು, ಸಿ ಎಸ್ ಎಸ್ ಅಂದರೆ ಏನು? ಹರ್ಡ್ ಮಾಡಿರ್ತೀರಾ, ಮೇಜರ್ಲಿ ಸಿ ಎಸ್ ಎಸ್ ಬಗ್ಗೆ ಹರ್ಡ್ ಮಾಡಿಲ್ಲ ಅಂದರೂ ಕೂಡ ಸಿ ಪಿ ಸಿ ಬಗ್ಗೆ ನೀವು ಕೇಳಿರ್ತೀರ, ಕರೆಕ್ಟಾ? ಸೊ ಸಿ ಪಿ ಸಿ ಅಂದರೆ ಏನಿದು? ಸಿ ಪಿ ಸಿ ಅಂದರೆ certified professional coders, it will be provided from A A P C. ಓಕೆನಾ? ಸೊ ನೀವು ಇಲ್ಲಿ ಸ್ಲೈಡ್ ನೋಡ್ತಾ ಇರ್ಬೋದು, ಎ ಎ ಪಿ ಸಿ ಇಂದ like American Academy of Professional Coders ಕಡೆಯಿಂದ ಒಂದು ಸಿ ಪಿ ಸಿ ಸರ್ಟಿಫಿಕೇಶನ್ ಅನ್ನೋದು ಪ್ರೊವೈಡ್ ಆಗುತ್ತೆ. ಓಕೆನಾ? ಇದು majorly all part of the world ಅಲ್ಲಿ ಮೇಜರ್ಲಿ ಯೂಸ್ ಆಗ್ತಾ ಇರೋದು ಯಾವುದು? ಎ ಎ ಪಿ ಸಿ ಇಂದ ಬರುವಂಥದ್ದು ಸಿ ಪಿ ಸಿ ಸರ್ಟಿಫಿಕೇಟ್. ಓಕೆನಾ? Apart of Australia and few countries, few countries ಅಲ್ಲಿ ಯೂಸ್ ಆಗಲ್ಲ, ಫ್ಯೂ ಕಂಟ್ರೀಸ್ ಅಲ್ಲಿ ಸಿ ಎಸ್ ಎಸ್ನ ಇದು ಮಾಡ್ತೀವಿ. ಮೇಜರ್ಲಿ ಲೈಕ್ ಇದು ಸಿ ಪಿ ಸಿ ಅನ್ನೋದು ನಾವು ವೈಡ್ ರೇಂಜ್ ಆಗಿ ಆಲ್ ಪಾರ್ಟ್ಸ್ ಆಫ್ the world ಅಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. ಇಂಡಿಯಾದಲ್ಲಿ ಮೇಜರ್ ಆಗಿ ಸಿ ಪಿ ಸಿನ ಯೂಸ್ ಮಾಡ್ತೀವಿ. ಓಕೆನಾ? ಅಹಿಮಾ ಸಿ ಎಸ್ ಎಸ್ ಅಂದರೆ ಏನಿದು? American Health Information Management Association. ಇದು ಕೂಡ ಒಂದು ಆರ್ಗನೈಸೇಷನ್. ಬೇಸಿಕಲಿ ಏನು ಮಾಡ್ತಾರೆ ಅಂದರೆ ಸರ್ಟಿಫೈಡ್ ಕೋಡಿಂಗ್ ಸ್ಪೆಷಲಿಸ್ಟ್ ಇದನ್ನು ಪ್ರೊವೈಡ್ ಮಾಡ್ತಾರೆ. ಮೇಜರ್ ಆಗಿ ಇದ್ರ ಬಗ್ಗೆ ನಾವು ಅಷ್ಟು ಹೋಗೋದು ಬೇಡ, ಯಾಕಂದರೆ ಇದು ವೈಡ್ ಆಗಿ ಯೂಸ್ ಮಾಡಲ್ಲ ನಾವು. ಓಕೆನಾ? If anyone want to go ಅಂದರೆ ಹೋಗ್ಬೋದು, ತೊಂದರೆ ಇಲ್ಲ. ಬಟ್ ಸ್ಟಿಲ್ ಲೈಕ್ ಇನ್ ಇಂಡಿಯಾದಲ್ಲಿ ವರ್ಕ್ ಮಾಡಿದ್ರೆ C P C is enough.
ಓಕೆನಾ? India, you like you can work for U K, U S A, ಬೇರೆ ಎಲ್ಲಾದರೂ ಲೈಕ್ ನೀವು ಅರೇಬಿಯನ್ ಕಂಟ್ರೀಸಲ್ಲಿ ವರ್ಕ್ ಮಾಡ್ತೀನಿ ಅಂದರೆ ಕೂಡ ಅರೇಬಿಯನ್ ಕಂಟ್ರೀಸಲ್ಲಿ ಒಂದು ಎಕ್ಸಾಮ್ಸ್ ಇರುತ್ತೆ. ಆ ಎಕ್ಸಾಮ್ಸ್ ಅಲ್ಲಿ ಫರ್ದರ್ ಲೈಕ್ ಅಲ್ಲಿ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಸಿ ಪಿ ಸಿ ಸರ್ಟಿಫಿಕೇಶನ್ಸ್ ಏನಾದ್ರು ಇದಾದರೆ like you can go further. Okay, so C P C ಈಗ ನಾವು ಫಸ್ಟ್ ಹೋಗೋಣ, ಸಿ ಪಿ ಸಿಗೆ ಹೋಗೋಣ. ಏನು ಮಾಡ್ಬೋದು, ಹೇಗಿರುತ್ತೆ ಸಿ ಪಿ ಸಿ ಅನ್ನೋದು ಒಂದು like professional certified professional coders ಆಗಿರ್ತಾರೆ. ಏನಿರುತ್ತೆ ಇದು, ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ, ಎಮ್ ಸಿ ಕ್ಯೂ ಕ್ವಶನ್ಸ್ ಇರುತ್ತೆ, ಫೈವ್ ಅವರ್ಸ್ ಫೋರ್ಟಿ ಮಿನಿಟ್ಸ್ ಇರುತ್ತೆ, ನೋ ನೆಗೆಟಿವ್ ಮಾರ್ಕಿಂಗ್, ಎರಡು ಅಟೆಂಪ್ಟ್ ಇರುತ್ತೆ ಸಿಂಗಲ್ ಫೀಸಲ್ಲಿ, ಮತ್ತು two attempts for valid one year ತನಕ ವ್ಯಾಲಿಡ್ ಇರುತ್ತೆ. ಓಕೆನಾ? ಸೊ ಏನಿರುತ್ತೆ ಸಿ ಪಿ ಸಿಲಿ, ಏನಿರುತ್ತೆ ನಾವು ಮೆಡಿಕಲ್ ಕೋಡಿಂಗಲ್ಲಿ ಏನು ಕಲಿಯುವಂಥದ್ದಿರುತ್ತೆ, ಹೇಗೆ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಹೋಗೋಣ. ಓಕೆನಾ? ಫಸ್ಟ್ ಬೇಸಿಕ್ ಆಗಿ ನಾವು ಹೇಳೋದಾದ್ರೆ ಮೆಡಿಕಲ್ ಕೋಡಿಂಗಲ್ಲಿ ನೀವು ಕಲಿಯುವಂಥದ್ದು ಏನು, ಅನಾಟಮಿ ಕಲಿತೀರಾ, ಅನಾಟಮಿ ಕಲಿಬೇಕಾಗತ್ತೆ. ಓಕೆನಾ? ಫಿಸಿಯಾಲಜಿ ಅನ್ನೋದನ್ನ ಕಲಿಬೇಕಾಗತ್ತೆ, ಯಾಕಂದರೆ ಅದು ಮೇಯ್ನ್ ಆಗಿರುತ್ತೆ, ಕರೆಕ್ಟಾ? ಸೊ ನೆಕ್ಸ್ಟ್ ನೀವು ಕಲಿಬೇಕಾಗೋದು I C D ಅಂದರೆ ಏನು, international classification of ice diseases ಅಂತ ಬರುತ್ತೆ, ಮತ್ತು ಸಿ ಪಿ ಟಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ನಿಮಗೆ H C P C S ಅಂತ ಬರುತ್ತೆ, ಡಿ ಆರ್ ಜಿ ಅಂತ ಬರುತ್ತೆ, ಕೋಡಿಂಗ್ ಸಿಸ್ಟಮ್ಸ್ಗಳು, ಇದ್ರ ಬಗ್ಗೆ ನೀವು ಕಲಿತಾ ಹೋಗಬೇಕಾಗುತ್ತೆ. ಓಕೆನಾ? ಓಕೆ, ಸೊ ನೆಕ್ಸ್ಟ್ ಈಗ ನಾವು ತಿಳ್ಕೊಳ್ಳೋಣ I C D ಅಂದರೆ ಏನಿರುತ್ತೆ, ಇಂಟರ್ನ್ಯಾಷನಲ್ ಕ್ಲಾಸಿಫಿಕೇಶನ್ ಆಫ್ ಡಿಸೀಸಸ್ ಏನಕ್ಕೆ ಯೂಸ್ ಮಾಡ್ತೀವಿ. ಓಕೆನಾ? ಲೈಕ್ ಏನು ಯೂಸ್ ಮಾಡ್ತೀವಿ ಅಂದರೆ ವೈಡ್ಲಿ ಯೂಸ್ಡ್ ಫಾರ್ ಪೇಷಂಟ್ ಡಾಕ್ಯುಮೆಂಟೇಷನ್ನ ಇದು ಮಾಡಲಿಕ್ಕಿರ್ಬೋದು, ಸಿಮ್ಟಮ್ಸ್ ಮತ್ತು ಇಂಜುರೀಸ್ ಏನಾಗಿದೆ, ಕಾಸಸ್ ಆಫ್ ಡೆತ್ ಏನಾಗಿರೋದು ಅನ್ನೋದ್ರ ಮೇಲೆ ಯೂಸ್ ಮಾಡ್ತೀವಿ. ಇದೇನು ಒರಿಜಿನ್ ಆಗಿರುವಂಥದ್ದು ಬಂದ್ಬಿಟ್ಟು ಡಬ್ಲ್ಯೂ ಹೆಚ್ ಒ ಅಂತ. ಓಕೆನಾ? ಇದು global standardise of for diagnostic, ಏನು ಡಯಾಗ್ನೋಸ್ಟಿಕ್ ಕೋಡಿಂಗ್ ಬರುತ್ತಲ್ವ ಅಲ್ಲಿ ಹೆಲ್ಪ್ ಆಗುವಂಥದ್ದು. Okay, next C P T. ಏನಿದು ಸಿ ಪಿ ಟಿ ಅಂದರೆ? ಸಿ ಪಿ ಟಿ ಅಂದರೆ ಕರೆಂಟ್ ಪ್ರೊಸೀಜರಲ್ ಟರ್ಮಿನಾಲಜಿ. ಓಕೆ, ಏನಿದೆ ಸಿ ಪಿ ಟಿ ಅಂದರೆ ಕರೆಂಟ್ ಪ್ರೊಸೀಜರಲ್ ಟರ್ಮಿನಾಲಜಿ. ಏನಕ್ಕೆ ಯೂಸ್ ಮಾಡ್ತೀವಿ ಇದನ್ನು? ಮೆಡಿಕಲ್ ಏನು ಯೂಸ್ ಆಗಿರುತ್ತಲ್ವ, ಸರ್ಜಿಕಲ್ಸ್ ಇರ್ಬೋದು, ಡಯಾಗ್ನೋಸ್ಟಿಕ್ ಪ್ರೊಸೀಜರ್ಸ್ಗಳಿರ್ಬೋದು, ಹೆಲ್ತ್ ಕೇರ್ ಪ್ರೊವೈಡರ್ಸ್ ಏನಿರುತ್ತಲ್ವ ಅಲ್ಲಿಂದ ಏನಿರುತ್ತೆ, ಲೈಕ್ ಅಮ್ಮೆ ಇಶ್ಯೂಡ್ ಬೈ ಇದು ಏನಿರುತ್ತೆ American Medical Association I A M A ಇಂದ ಇಶ್ಯೂಡ್ ಆಗಿರುತ್ತೆ. ಅಲ್ಲಿ ಏನು ಮೆಡಿಕಲ್ಸ್ ಮತ್ತು ಸರ್ಜಿಕಲ್ಸ್ ಮೇಲೆ ಯೂಸ್ ಆಗುವಂಥದ್ದು ಇದು ಏನು ಸಿ ಪಿ ಟಿ ಅಂದರೆ ಕರೆಂಟ್ ಪ್ರೊಸೀಜರಲ್ ಟರ್ಮಿನಾಲಜಿ. ಓಕೆನಾ? ನೆಕ್ಸ್ಟ್ ಬರುತ್ತೆ H C P C S. ಇಲ್ಲಿ ಏನಿರುತ್ತೆ, health care common procedure coding system. Okay, ಇದು ಹೆಚ್ ಸಿ ಪಿ ಸಿ ಎಸ್ ಏನು ಮಾಡುತ್ತೆ ಅಂದರೆ ಕೋಡರ್ಸ್ನ ಲೈಕ್ ಹೇಗೆ ಪ್ರೊಸೀಜರ್ಸ್ಗಳಿಗೆ ಸರ್ವಿಸ್ ಸಪ್ಲೈ ಏನು ಮಾಡಿರ್ತಾರೆ, ಏನು ಸಿ ಪಿ ಟಿ ಕೋಡ್ಸ್ಗಳಲ್ಲಿ ಏನು ಸಪ್ಲೈ ಆಗಿರುತ್ತೆ ಅದ್ರ ಮೇಲೆ ಫೋಕಸ್ ಆಗುವಂಥದ್ದು. ಲೈಕ್ ನಿಮಗೆ ಆಂಬ್ಯುಲೆನ್ಸ್ ಸರ್ವಿಸ್ ಇರ್ಬೋದು, ಡ್ಯೂರಬಲ್ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ಗಳಿರ್ಬೋದು, ವೀಲ್ ಚೇರು ಅದ್ರ ಮೇಲೆ ಆಗುವಂಥದ್ದು. Like D R G codes ಅಂತ ಬರುತ್ತೆ, ಡಯಾಗ್ನೋಸ್ಟಿಕ್ ರಿಲೇಟೆಡ್ ಕೋಡ್ಸ್ಗಳು, current dental terminology C T D codes ಅಂತ ಬರುತ್ತೆ, ಎನ್ ಡಿ ಸಿ ಅಂತ ಬರುತ್ತೆ, ನ್ಯಾಷನಲ್ ಡ್ರಗ್ ಕೋಡ್ಸ್ ಅಂತ, ಮತ್ತು ಲೈಕ್ ರಿಸ್ ರಿಸ್ಕ್ ಅಡ್ ಅಡ್ಜಸ್ಟ್ಮೆಂಟ್ ಮತ್ತು ಹೆಚ್ ಸಿ ಸಿ ಕೋಡರ್ಸು. ಇದು ಮೇಜರ್ ಆಗಿ ಯೂಸ್ ಆಗಲ್ಲ, like on the basis like ತುಂಬ ರೇರ್ ಯೂಸ್ ಆಗುವಂಥದ್ದು ಇದು. ಓಕೆ, ಸೊ ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದಾರೆ, ನಾನು ಲೈಕ್ ಇದನ್ನ ಯಾಕೆ ಕಲಿಬೇಕು? ಸಿ, ಇದು ಮೇಜರ್ ಆಗಿ ಯೂಸ್ ಆಗುವಂಥ ಕೋಡ್ಸ್ಗಳು, ಕೋಡಿಂಗ್ ಸಿಸ್ಟಮ್ಗಳು. ನೀವು ಸಿ ಪಿ ಸಿ ಎಕ್ಸಾಮ್ಸ್ನ ಕ್ರ್ಯಾಕ್ ಮಾಡಬೇಕು ಅಂದರೆ ಇದನ್ನೆಲ್ಲ ಕಲಿಬೇಕಾಗುತ್ತೆ.
ಓಕೆನಾ? ನೀವು ಸರ್ಟಿಫೈಡ್ ಮೆಡಿಕಲ್ ಕೋಡರ್ ಆಗಬೇಕು. ನೀವು ಸರ್ಟಿಫೈಡ್ ಮೆಡಿಕಲ್ ಕೋಡರ್ ಆಗಿ ನಾನೊಂದು ಲೈಕ್ ಒಂದು ಒಳ್ಳೆ ಜಾಬ್ ಪೊಸಿಷನಿಗೆ ಹೋಗಬೇಕು. ಯಾಕೆಂದರೆ ಇನ್ ಡಿಮ್ಯಾಂಡ್ ಇದೆ, ಇಂಡಿಯಾದಲ್ಲಿರ್ಬೋದು, ಆಲ್ ಪಾರ್ಟ್ ಆಫ್ the ವರ್ಲ್ಡಲ್ಲಿರ್ಬೋದು, heavy ಡಿಮ್ಯಾಂಡಲ್ಲಿರುವಂಥ ಪ್ರೋಗ್ರಾಮ್ ಒಂದು ಸಿ ಪಿ ಸಿ. ಯಾರ್ಯಾರು ಮಾಡ್ಬೋದು? ಗ್ರ್ಯಾಜುಯೇಷನ್ ಯಾರಾಗಿದ್ರು ಕೂಡ ಈ ಸಿ ಪಿ ಸಿ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಗ್ರ್ಯಾಜುಯೇಷನ್ ಗ್ರ್ಯಾಜುಯೇಷನ್ಸ್ಗಳು ಯಾರು ಲೈಫ್ ಸೈನ್ಸಿಂದ ಬಂದಿರ್ತಾರೆ, ಯಾವುದೇ ಗ್ರ್ಯಾಜುಯೇಟ್ಸ್ ಆಗಿದ್ರು ಕೂಡ ಇದನ್ನ ಮಾಡ್ಬೋದು. ಯಾರು ಗ್ರ್ಯಾಜುಯೇಟ್ಸ್ಗಳು like C P C like B com ಆಗಿರುತ್ತೆ, ಬಿ ಬಿ ಎಮ್ ಆಗಿರುತ್ತೆ, ಅವರು ಕೂಡ ಮಾಡ್ಬೋದು. ಬಟ್ ಸಿ ಪಿ ಸಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಕ್ರ್ಯಾಕ್ ಮಾಡಬೇಕಾಗುತ್ತೆ. ಓಕೆನಾ? Life science, majorly life science ಯಾರು ಬಯೋಟೆಕ್ ಇರ್ಬೋದು, ಮೈಕ್ರೋಬಯಾಲಜಿ ಇರ್ಬೋದು, M S C, B S C, M B B S, B D S ಡಾಕ್ಟರ್ಗಳಿರ್ಬೋದು, Pharm D, B Pharma, M Pharma, ಯಾರು ಬೇಕಾದರೂ ಕೂಡ ಮೆಡಿಕಲ್ ಕೋಡಿಂಗ್ನ ಮಾಡ್ಬೋದು. ಓಕೆನಾ? ಬಟ್ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಮೆಡಿಕಲ್ ಕೋಡರ್ ಆಗಬೇಕು ಅಂದರೆ ಸಿ ಪಿ ಸಿ ಕ್ರ್ಯಾಕ್ ಮಾಡಬೇಕು. ಓಕೆನಾ? Without C P C crack ಮಾಡ್ದೇ ನೀವು ಯಾವುದೇ ಒಂದು ಲೈಕ್ ನೀವು ನಾನು ಹೋಗಿ ಮೆಡಿಕಲ್ ಕೋಡರ್ ಆಗ್ತೀನಿ ಅಂದರೆ ಖಂಡಿತವಾಗ್ಲೂ ಇದು ಸಾಧ್ಯ ಇಲ್ಲ. ಓಕೆನಾ? ಐದರ್ ನೀವು ವರ್ಕ್ ಮಾಡ್ತೀರಾ ಬಿಲ್ಲಿಂಗಲ್ಲಿ, ಬಿಲ್ಲಿಂಗಲ್ಲಿ ಟ್ವೆಲ್ತ್ ಪಾಸ್ ಆದರೂ ಕೂಡ ಮಾಡ್ಬೋದು. ಓಕೆನಾ? ಅಲ್ಲಿ ಫ್ಯೂಚರ್ ಇರಲ್ಲ ನಿಮಗೆ. ಸೊ ಹಾಗಾಗಿ ಹೇಳ್ತಾ ಇರೋದು ನಾನು. ಸೊ ಸಿ ಪಿ ಸಿ ಎಕ್ಸಾಮಿಗೆ ಹೋಗ್ಬೋದು. ಸಿ ಪಿ ಸಿ ಎಕ್ಸಾಮ್ನ ನೀವು ಮಾಡ್ಕೋಬೇಕು ಮೇಜರಾಗಿ. ಓಕೆನಾ? ಸೊ ಹೇಗಿರುತ್ತೆ ಎಕ್ಸಾಮ್ಸ್? ಲೈಕ್ ನಿಮಗೆ ಈಗ ನಾನು ಇಲ್ಲಿ ತೋ ನೋಡ್ತಾ ಇರ್ಬೋದು, one of the main objective like C P C S, no negative marking, no negative marking ಇರಲ್ಲ. ಓಕೆನಾ? ನೀವು ಫ್ರೀಯಾಗಿ ಆನ್ಸರ್ನ ಮಾಡ್ಬೋದು. ನಿಮಗೆ ಟೂ ಅಟೆಂಪ್ಟ್ಸ್ ಇರುತ್ತೆ. ಫಾರ್ ಒಂದು ಫೀಸ್ ಪೇ ಮಾಡಿದ ತಕ್ಷಣ ನಿಮಗೆ ಟೂ ಅಟೆಂಪ್ಟ್ಸ್ ಬರುತ್ತೆ. ಓಕೆನಾ? ಸೆವೆಂಟಿ ನೈನ್ ಮಾರ್ಕ್ಸ್ ಬರಬೇಕಾಗುತ್ತೆ. ವಿತ್ ಸೆವೆಂಟಿ ನೈನ್ ಮೇಲೆ ಒನ್ ಪಾಯಿಂಟ್ ಲೈಕ್ ನೀವು ಸೆವೆಂಟಿ ಏಯ್ಟ್ ಬಂದರೂ ಕೂಡ ನಿಮ್ಮನ್ನು ಕನ್ಸಿಡರ್ ಮಾಡಲ್ಲ. ಹಾಗಾಗಿ ಕೇರ್ಫುಲ್ ಆಗಿ ವೆಲ್ಲಿ ಪ್ರಿಪೇರ್ಡ್ ಆಗಬೇಕಾಗುತ್ತೆ. ಓಕೆನಾ? ಸೊ ನಿಮಗೆ ತ್ರೀ ಅವರ್ಸ್ ಇರುವಂಥದ್ದು ಎಕ್ಸಾಮು, ತ್ರೀ ಅವರ್ಸಲ್ಲಿ ನಿಮಗೆ ಹಂಡ್ರೆಡ್ ಮಾರ್ಕ್ಸಿಗೆ ಇರುವಂಥದ್ದು ಎಕ್ಸಾಮು, ಅದರಲ್ಲಿ ಸೆವೆಂಟಿ ನೈನ್ ಮಾರ್ಕ್ಸ್ ಕಂಪಲ್ಸರಿ ಬರಬೇಕು. Then only eligibility ಅನ್ನೋದು ಬರುತ್ತೆ. ಓಕೆನಾ? ಮತ್ತು ಇದೇನು time management like effective logical reasonings ಕ್ವಶನ್ಸ್ಗಳಿರುತ್ತೆ, ಅನಾಟಮಿಲಿ ಬರುತ್ತೆ, ಫಿಸಿಯಾಲಜಿಲಿ ಬರ್ತಾ ಹೋಗುತ್ತೆ, ಈ ಥರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದರಲ್ಲಿ ಬರ್ತಾ ಹೋಗುತ್ತೆ. ಓಕೆ, ಸೊ ನಿಮಗೀಗ ಆಲ್ರೆಡಿ ಒಂದು ಐಡಿಯಾ ಬಂದಿರುತ್ತೆ ಅನ್ಕೊಳ್ತೀನಿ, ಏನು ಮೆಡಿಕಲ್ ಕೋಡಿಂಗ್ ಅಂದರೆ ಅಂತ, ಕರೆಕ್ಟಾ? ಸೊ ಈ ಮೆಡಿಕಲ್ ಕೋಡಿಂಗ್ ಎಷ್ಟು ಟೈಮ್ ಇರುತ್ತೆ, ಲೈಕ್ ನಾವು ಈಗ ಮೇಜರಾಗಿ ಹೇಳಬೇಕು ಅಂದರೆ ಏನು ಫೀಸ್ ಇರ್ಬೋದು, ಹೇಗೆ ಮೇಜರ್ಲಿ ನೀವು ಸಿ ಪಿ ಸಿ ಎಕ್ಸಾಮ್ನ ಇದು ಮಾಡಬೇಕು ಅಂದಾಗ ಲೈಕ್ ರಿಜಿಸ್ಟ್ರೇಷನ್ ಫೀಸ್ ಬಂದ್ಬಿಟ್ಟು ಒನ್ ಸೆವೆಂಟಿ ಡಾಲರ್ಸ್ ಇರುತ್ತೆ, depends on the dollars rate. ಓಕೆನಾ? ಇದು ಪ್ರೆಸೆಂಟ್ ಇದ್ರದ್ದು ನಾವಿಲ್ಲಿ ತೋರಿಸ್ತಾ ಇರುವಂಥದ್ದು. ಎಕ್ಸಾಮಿನೇಷನ್ ಬಂದ್ಬಿಟ್ಟು ಫೈವ್ ತರ್ಟಿ ಡಾಲರ್ಸ್ ಬರುತ್ತೆ. ಟೋಟಲ್ ಫೀಸ್ ಬಂದ್ಬಿಟ್ಟು like around seven hundred dollars ತನಕ ಬರುತ್ತೆ. ಇದು ಡೈರೆಕ್ಟ್ಲಿ ನೀವು ಎ ಪಿ ಸಿಗೆ ಪೇ ಮಾಡುವಂಥದ್ದು ಪ್ಲಾಟ್ಫಾರ್ಮ್. ಓಕೆನಾ? ಎಕ್ಸಾಮ್ಸಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಕವರ್ ಆಗುತ್ತೆ, ಬಟ್ ಟ್ರೈನಿಂಗ್ ನಿಮಗೆ ರಿಕ್ವೈರ್ಮೆಂಟ್ ಇರುತ್ತೆ. As M C C institute, ನಾವೇನು ಎಮ್ ಸಿ ಸಿ ಇನ್ಸ್ಟಿಟ್ಯೂಟ್ ನಾವೇನು ಮಾಡ್ತೀವಿ ಅಂದರೆ ನಿಮಗೆ ಪ್ರಾಪರ್ ಆಗಿರೋ ಒಂದು ಟ್ರೈನಿಂಗ್ನ ಪ್ರೊವೈಡ್ ಮಾಡ್ತೀವಿ.
ಓಕೆನಾ? ಓಕೆ, ಸೊ ನಾವೀಗ as A M C C ಇನ್ಸ್ಟಿಟ್ಯೂಟಲ್ಲಿ ಏನು ಮೆಡಿಕಲ್ ಕೋಡಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ ನಿಮಗೆ, ಓಕೆನಾ? ನಾವಿಲ್ಲಿ ಏನು ಮಾಡ್ತೀವಿ ನಿಮಗೆ ಬೇಸಿಕಲಿ ನಾವು ಇದು ತ್ರೀ ಮಂತ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಇರುತ್ತೆ, ಓಕೆನಾ? ಸೊ ನಾನು ನಿಮಗೆ ಇಲ್ಲಿ ಕ್ಲಾಸಸ್ಗಳನ್ನ ಪ್ರೊವೈಡ್ ಮಾಡ್ತೀವಿ, ನೀವು ಐ ಏನು ಒಂದು ಸಿ ಪಿ ಸಿ ಎಕ್ಸಾಮ್ನ ಕ್ರ್ಯಾಕ್ ಮಾಡಲಿಕ್ಕೆ. ಓಕೆ, ಸೊ ಏನಿದು ಲೈಕ್ ತ್ರೀ ಮಂತ್ಸ್ ಟ್ರೈನಿಂಗ್ ಇರುತ್ತೆ ನಿಮಗೆ. ತ್ರೀ ಮಂತ್ಸಲ್ಲಿ ಅನಾಟಮಿ ಮತ್ತು ಫಿಸಿಯಾಲಜಿ ಬರುತ್ತೆ, four weeks C P T ಬರುತ್ತೆ, H C P C S ಬರುತ್ತೆ, I C D ಬರುತ್ತೆ, exam preparations, mock interviews, quiz, personalised training ಬರ್ತಾ ಹೋಗುತ್ತೆ, ಗೈಡೆನ್ಸ್ನ ಪ್ರೊವೈಡ್ ಮಾಡ್ತೀವಿ, ಒನ್ ಆನ್ ಒನ್ ಸೆಷನ್ಸ್ನ ಪ್ರೊವೈಡ್ ಮಾಡ್ತೀವಿ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ನಿಮಗೆ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡಲಿಕ್ಕೆ ಒಂದು ಎಬಿಲಿಟಿನ ಫಿಲ್ ಮಾಡಿ ಕಳಿಸೋವಂಥದ್ದು. ಓಕೆ, ಸೊ ಹೇಗೆ ಲೈಕ್ ನಿಮಗೆ ಕ್ಲಾಸಸ್ಗಳನ್ನ ಮುಖಾಂತರ ಲೈಕ್ ಒಂದು ಲೈವ್ ಕ್ಲಾಸಸ್ಗಳಿರುತ್ತೆ, ರೆಕಾರ್ಡಿಂಗ್ ಸೆಷನ್ಸ್ಗಳಿರುತ್ತೆ, ನಿಮ್ಮ ಕನ್ವೀನಿಯನ್ಸ್ ಟೈಮಿಂಗಲ್ಲಿ ನೀವು ಕ್ಲಾಸಸ್ಗಳನ್ನ ಕೇಳ್ತಾ ಹೋಗ್ಬೋದು. ಏನಿದು ಅನಾಟಮಿ ಫಿಸಿಯಾಲಜಿ ಮೇಜರ್ ಆಗಿ ಇದರಲ್ಲೇ ಕ್ವಶನ್ಸ್ಗಳು ಬರ್ತಾ ಇರುತ್ತೆ, ಓಕೆನಾ? So anatomy like essential fundamental for medical coding success ಏನಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಕೋರ್ ಕಾನ್ಸೆಪ್ಟ್ ಬಗ್ಗೆ ಕಲಿತಾ ಹೋಗ್ತೀರಾ, ಸಿ ಪಿ ಟಿ ಬಗ್ಗೆ ಕಲಿತಾ ಹೋಗ್ತೀರಾ, ಅದರಲ್ಲಿ ಏನು ಮೆಡಿಕಲ್ ಬಿಲ್ಲಿಂಗಲ್ಲಿ ಹೇಗಾಗುತ್ತೆ, ಕೋಡ್ ಹೇಗೆ ಮಾಡೋದು, H C P C S ಬಗ್ಗೆ ಇರುತ್ತೆ. Okay, so in depth knowledge ಬಗ್ಗೆ ಟ್ರೈನಿಂಗ್, ಯಾಕಂದರೆ ಮೇಜರ್ ಆಗಿ I C D, C P T, H C P C S ಮತ್ತು ಅನಾಟಮಿ ಫಿಸಿಯಾಲಜಿಲಲ್ಲೇ ಕ್ವಶನ್ಸ್ಗಳು ಬರುವಂಥದ್ದು. ಹಾಗಾಗಿ ಇದನ್ನ ಪ್ರಾಪರ್ ಆಗಿರೋ ಟ್ರೈನರ್ಸ್ಗಳು ನಿಮಗೆ ಟ್ರೈನಿಂಗ್ ಮಾಡ್ತಾರೆ, ಓಕೆನಾ? ಕ್ವಶನ್ ಬ್ಯಾಂಕ್ಸ್ಗಳು, ಎಕ್ಸಾಮ್ ಪ್ರಿಪ್ರೇಷನ್ಸ್ ಬೇಕಾಗುತ್ತೆ, ಕರೆಕ್ಟಾ? ಲೈಕ್ ಕ್ವಶನ್ ಬ್ಯಾಂಕ್ಸ್ಗಳು, C P C exam question ಬ್ಯಾಂಕ್ಸ್ಗಳು like ಏನಿರುತ್ತೆ ಅದನ್ನು ಮಾಕ್ ಇಂಟರ್ವ್ಯೂಸ್ ಮಾಡುವಂಥದ್ದು, ಮಾಕ್ ಟೆಸ್ಟು, ಕ್ವಿಝಸ್ಗಳನ್ನ, ಓಕೆ, ಎಕ್ಸಾಮ್ ಪ್ಯಾಟ್ರನ್ಗಳನ್ನ ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅನ್ನೋದ್ರ ಬಗ್ಗೆ ಟ್ರೈನರ್ಸ್ಗಳು ನಿಮಗೆ ಕಂಪ್ಲೀಟಾಗಿ ಪ್ರೊವೈಡ್ ಮಾಡ್ತಾರೆ. One on one training guidance ಇರುತ್ತೆ ನಿಮಗೆ. ಏನಿದು ಪರ್ಸನಲೈಸ್ಡ್ ಟ್ರೈನಿಂಗ್ ಗೈಡೆನ್ಸ್, ಓಕೆನಾ? ಸೊ ಪರ್ಸ್ನಲಿ ನಿಮಗೆ ಪ್ರತಿಯೊಬ್ಬರು ಕೂಡ ಬಂದು ಟ್ರೈನರ್ ಜೊತೆ ಕೂತ್ಕೊಂಡು ಮಾತಾಡುವಂಥ ಅವಕಾಶ, ನಿಮ್ಮ ಡೌಟ್ಸ್ಗಳಿರ್ಬೋದು. ಈಗ ನನಗೆ I C ಡಿಲಿ ಒಂದು ಡೌಟ್ ಬಂದಿದೆ, ಕೋಡಿಂಗ್ ಇದು ಯಾವ ಥರ ಬರುತ್ತೆ, ಇದೊಂದು ಸೆನಾರಿಯೋ ಕೊಟ್ಟಿದ್ದಾರೆ ಸರ್, ನಾನು ಹೇಗೆ ಇದನ್ನು ಕ್ರ್ಯಾಕ್ ಕ್ರ್ಯಾಕ್ ಮಾಡೋದು, ಓಕೆನಾ? ಅವನಿಗೆ ಹೇಗೆ ಕೋಡಿಂಗ್ ಹೇಗೆ ಮಾಡ್ಬೋದು. ಈಗ ಒಂದು ಪೇಷಂಟಿಗೆ ಒಂದು ಫ್ಯೂಮರ್, ರೈಟ್ ಫ್ಯೂಮರ್ ಅನ್ನೋದೊಂದಿರುತ್ತೆ, ಕರೆಕ್ಟಾ? ರೈಟ್ ಫ್ಯೂಮರ್ ಅಂದರೆ ತೊಡೆಯ ಒಂದು ಬೋನ್ ಇರ್ಬೋದು. ಆ ಬೋನ್ ಫ್ರ್ಯಾಕ್ಚರ್ ಆಗಿದೆ, ಆ ಬೋನ್ ಫ್ರ್ಯಾಕ್ಚರ್ ಆದಾಗ ಅಲ್ಲಿ ಇಂಪ್ಲಾಂಟ್ ಮಾಡ್ತಾರೆ. ಏನು ಇಂಪ್ಲಾಂಟ್ ಮಾಡ್ತಾರೆ? ಸ್ಟಂಟ್ನ ಇಂಪ್ಲಾಂಟ್ ಮಾಡ್ತಾರೆ. ಅದಕ್ಕೆ ಕೋಡಿಂಗ್ ಬೇಕು, ಅವನು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು, ಕರೆಕ್ಟಾ? ಇಲ್ಲಿ ನಿಮಗೆ ಡೌಟ್ ಬಂದಿದೆ ಸರ್, ಯಾವ ಥರ ನಾವು ಇದನ್ನ ಸೆನಾರಿಯೋ ಮಾಡೋದು, ಎಫ್ ಟು ಎಫ್ ತ್ರೀ ಅಂತ ಕೋಡಿಂಗ್ಗಳನ್ನ ಮಾಡ್ಕೋಬೇಕಾಗತ್ತೆ. ಅದನ್ನ ನೀವು ಪರ್ಸ್ನಲ್ ಆಗಿ ಟ್ರೈನರ್ ಹತ್ರ ತಗೋಬೋದು, ಒನ್ ಆನ್ ಒನ್ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ ಇಲ್ಲಿ, ಓಕೆನಾ? ಏನು ಓಕೆ ಎಲ್ಲ ಆಯಿತು, ನಾನು ಎಕ್ಸಾಮ್ ಬರ್ದೆ, ಕ್ಲಿಯರ್ ಮಾಡಿದೆ, ಹೇಗೆ ಲೈಕ್ ನೆಕ್ಸ್ಟ್ ಏನು ನಂದು ಪ್ರೊಸೀಜರ್ ಸರ್, ಲೈಕ್ ಏನು ಮಾಡ್ಬೋದು ನಾವು, ನಮ್ಗೆ ನಮ್ಮ ಕಡೆಯಿಂದ ಏನು, ನಿಮ್ಮ ಕಡೆಯಿಂದ ಏನು ಸಿಗುತ್ತೆ, ನಿಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ನಾವು ಜಾಯ್ನ್ ಆದರೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ, ಕರೆಕ್ಟಾ? ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಲೈಕ್ ಫಸ್ಟ್ ನಿಮಗೆ ಇಂಟರ್ವ್ಯೂ ಪ್ರಿಪ್ರೇಷನ್ಸ್ನ ಮಾಡ್ತೀವಿ, ಓಕೆ. ಯಾಕಂದರೆ ನಾವು ಈಗ ಟಾಪ್ ಕಂಪನೀಸ್ ಜೊತೆ ಟೈಅಪ್ ಆಗಿರೋದ್ರಿಂದ ಮತ್ತು ನಿಮ್ಮ ಟ್ರೈನರ್ಸ್ಗಳು ಕೂಡ already they are working in a top M N Cs.
ಯಾವುದೋ ಒಂದು ಸುಮ್ಮನೆ ಟ್ರೈನಿಂಗ್ ಮಾಡ್ತಾ ಇದ್ದೀವಿ ಅಂತಲ್ಲ, ಓಕೆನಾ? ಸೊ ಎಲ್ಲರೂ ಕೂಡ ಒಂದು ಟಾಪ್ ಎಮ್ ಎನ್ ಸಿ ಕಂಪನೀಸ್ಗಳಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ, so as well as we have tie up with them. Like ನಿಮಗೆ ಯುನೈಟೆಡ್ ಹೆಲ್ತ್ ಕೇರ್ ಇರ್ಬೋದು, ಆಪ್ಟಮ್ ಇರ್ಬೋದು, ನಿಮಗೆ ಒಮೆಗಾ ಇರ್ಬೋದು, ಸೆಜಿಲಿಟಿ ಇರ್ಬೋದು, ಕೋರಾ ಹೆಲ್ತ್ ಇದೆ, ಓಕೆನಾ? These are the five major companies hiring basically, ಓಕೆನಾ? ಸೊ ಅವರುಗಳು ನಿಮಗೆ ಲೈಕ್ ಏನು ಮಾಡ್ತೀವಿ ನಾವು ಅಂದರೆ, ಲೈಕ್ ಟ್ರೈನರ್ಗಳಿರ್ಬೋದು, ಅವ್ರು ನಿಮ್ಮನ್ನ ಫಸ್ಟ್ ಇಂಟರ್ವ್ಯೂಗೆ ಪ್ರಿಪೇರ್ ಮಾಡಿಸ್ತಾರೆ. ನೀವು ಒಂದು ಸಿ ಒನ್ಸ್ ನೀವು crack C P C exam, ಓಕೆನಾ? ಒನ್ ಆನ್ ಒನ್ ಸೆಷನ್ಸ್ ಮುಖಾಂತರ ನಿಮಗೆ ಇಂಟರ್ವ್ಯೂಗೆ ಪ್ರಿಪೇರ್ ಮಾಡಿಸಿ ನಿಮ್ಮನ್ನು ಇಂಟರ್ವ್ಯೂಗೆ ಶೆಡ್ಯೂಲ್ ಮಾಡಿ ಕೊಡ್ತಾರೆ, ಓಕೆನಾ? ಹಾಗಾಗಿ ನಮ್ಮ ಕಡೆಯಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅಸಿಸ್ಟೆನ್ಸ್ ಕೂಡ ಸಿಗ್ತಾ ಇದೆ ಇಲ್ಲಿ. ಓಕೆ, ಸೊ ಯಾಕೆ ಚೂಸ್ ಮಾಡಬೇಕು? ಲೈಕ್ ಯಾಕಂದರೆ ನಾನು ಆಲ್ರೆಡಿ ಹೇಳಿದಾಗೆ ಎಲ್ಲರೂ ಕೂಡ ಟಾಪ್ ಕಂಪನೀಸ್ಗಳಲ್ಲಿ ವರ್ಕ್ ಮಾಡ್ತಾ ಇರೋ ಬರುವಂಥವ್ರು, corporate mentors, corporate people will help you get into the better position, ಓಕೆನಾ? ಯಾರು ಕೂಡ ಲೈಕ್ ನಿಮಗೆ ಹೇಳಿದ್ನಲ್ಲ ಹಾಗೆ ಬಂದು ನಿಮ್ಮನ್ನ ಲೈಕ್ ಏನೋ ಒಂದು ಮಾಡ್ತಾರೆ ಹೋಗ್ತಾರೆ ಆ ಥರ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಟಾಪ್ ಎಮ್ ಎನ್ ಸಿಗಳಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅವರದೇ ಆದಂಥ ಫೀಲ್ಡಲ್ಲಿ ಇರ್ಬೋದು. ಕೆಲವರು ಎಚ್ ಸಿ ಪಿ ಸಿ S ಇದರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಸಿ ಪಿ ಟಿಲಿ ವರ್ಕ್ ಮಾಡ್ತಾ ಇರ್ತಾರೆ, ಓಕೆನಾ? ಇನ್ನು ಕೆಲವರು ಲೈಕ್ I C ಡಿಲಿ ವರ್ಕ್ ಮಾಡ್ತಾ ಇರ್ತಾರೆ. ಅವರುಗಳು ಬಂದು ನಿಮಗೆ ಟೀಚ್ ಮಾಡುವಂಥದ್ದು ಇಲ್ಲಿ, ಅವರುಗಳು ನಿಮಗೆ ಹೆಲ್ಪ್ ಮಾಡುವಂಥದ್ದು. ಸೊ ನನ್ನ ಪ್ರಕಾರ ಇದು ಒಂದು ಟಾಪ್ ಇನೋವೇಟಿವ್ ಅಂದ್ಕೊಳ್ಳಿ, ಓಕೆನಾ? ಇಂಡಸ್ಟ್ರಿಲಿ ಲೈಕ್ ಈಗ ಕರೆಂಟ್ಲಿ ಯಾರು ಮೆಡಿಕಲ್ ಕೋಡಿಂಗ್ ಕೋರ್ಸ್ ಕೊಡ್ತಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ ಅಂದರೆ ಇನೋವೇಷನ್ಸ್ನ ನಾವು ತಂದಿದ್ದೀವಿ ಇಲ್ಲಿ. ಯಾಕಂದ್ರೆ ಯಾರು ಕೂಡ ಇಲ್ಲಿ ಖಾಲಿ ಕೂ ಲೈಕ್ ಯಾಕಂದ್ರೆ ಲೈಕ್ ಅವ್ರು ಬೇರೆ ಫೀಲ್ಡಿಂದ ಬಂದು ಪಾಠ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಇದಿಲ್ಲ. ಎಲ್ಲರೂ ಕೂಡ ಮೆಡಿಕಲ್ ಕೋಡಿಂಗ್ ಸೆಕ್ಟರಲ್ಲಿ currently they are working people, ಓಕೆನಾ? ಇದು ನಿಮಗೆ ಬೆನಿಫಿಟ್ ಆಗುತ್ತೆ. ಇದರಿಂದ ನಿಮಗೆ ಏನಾಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ರ್ಯಾಕಿಂಗ್ ಎಬಿಲಿಟಿ ಆಗುವಂಥದ್ದು ಒಂದು ಇನ್ಸೈಟ್ ಸಿಗ್ತಾ ಹೋಗುತ್ತೆ, ಇಂಡಸ್ಟ್ರಿ ಇನ್ಸೈಟ್ ಸಿಗ್ತಾ ಹೋಗುತ್ತೆ, ಇಂಡಸ್ಟ್ರಿಲಿ ಏನು ನಡೀತಾ ಇದೆ ಅನ್ನೋದು ಒಂದು ಗೊತ್ತಾಗ್ತಾ ಹೋಗುತ್ತೆ, ಒನ್ ಥಿಂಗ್. ಮತ್ತೆ ಎಲ್ಲರೂ ಕೂಡ ನಿಮ್ಮ ಒಂದು ಕೋರ್ ಫೀಲ್ಡ್ ಆಗಿರೋದ್ರಿಂದ ನಿಮಗೆ ಅಸಿಸ್ಟೆನ್ಸ್ ಸಿಗ್ತಾ ಹೋಗುತ್ತೆ ಅವ್ರ ಕಡೆಯಿಂದ. ರೆಫರಲ್ಸ್ಗಳು ಮೇಜರ್ ಆಗಿ ರೆಫರೆನ್ಸ್ ಮತ್ತೆ ಅಸಿಸ್ಟೆನ್ಸ್ ಸಿಗೋದ್ರಿಂದ ನೀವು ಈಸಿಯಾಗಿ ಕ್ರ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ as A C P C ನೀವು ಕ್ರ್ಯಾಕ್ ಮಾಡಿದ ತಕ್ಷಣ ನಿಮ್ಮ ಸ್ಯಾಲ್ರಿ ಪ್ಯಾಕೇಜ್ ನಾನು ಹೇಳ್ತಾ ಇದ್ದೀನಲ್ಲ, ತರ್ಟಿ ಪ್ಲಸ್ ಸ್ಯಾಲ್ರಿ ಪ್ಯಾಕೇಜ್ ಸಿಗ್ತಾ ಹೋಗುತ್ತೆ. Thirty to thirty five thousand as a fresher ಸಿಗುತ್ತೆ. ಇನ್ ಮಾರ್ಕೆಟಲ್ಲಿ ಬೇರೆ ಯಾವ ಸೆಕ್ಟರಲ್ಲೂ ಕೂಡ ನಾನು ಕಂಪ್ ಹೇಳ್ತಾ ಇದ್ದೀನಲ್ವಾ, ಯಾವ ಸೆಕ್ಟರಲ್ಲೂ ಕೂಡ ನಿಮಗೆ ಇಷ್ಟು ಪ್ಯಾಕೇಜ್ ಲೈಕ್ ಒಂದು ಒಳ್ಳೆ ಪ್ಯಾಕೇಜ್ ಇರುವಂಥದ್ದು ಆಸ್ ಎ ಫ್ರೆಷರ್ ಆಗಿ ಸಿಗಲ್ಲ. ಓಕೆ, ಸೊ ಇದು ನಿಮಗೆ ಸಿಗ್ತಾ ಹೋಗುತ್ತೆ ಮೇಜರ್ ಆಗಿ. ಓಕೆ, ಸೊ ಇಷ್ಟು ಆದಮೇಲೆ ನೀವು ಒಂದ್ಸರಿ ಕಂಪ್ಲೀಟ್ ಆದಮೇಲೆ there is a hundred percent placement assistance will be there from us. Okay, and so any doubts or any concern, ನಿಮಗೆ ಏನೇ ಒಂದು ಡೌಟ್ಸ್ ಇತ್ತು, ಏನೇ ಒಂದು ಕನ್ಸರ್ನ್ ಇದೆ ನನಗೆ ಲೈಕ್ ಮಾಡಬೇಕು ಅಂತ ಮುಂದೆ ಯೋಚನೆ ಮಾಡ್ತಾ ಇರ್ತೀರಾ, ಓಕೆನಾ? ಸೊ ನೀವು ಲೈಕ್ ಓಕೆ ನನ್ಗೆ ಯಾರೋ ಫ್ರೆಂಡ್ಸ್ ಯಾರೋ ಹೇಳಿದ್ರು, ಇನ್ನೆಲ್ಲೋ ಹೋಗಿರ್ತೀರಾ, ಅಟೆಂಡ್ ಮಾಡಿರ್ತೀರಾ, ಕ್ರ್ಯಾಕ್ ಮಾಡೋಕ್ಕಾಗಿರಲ್ಲ. ಸೊ ಏನೇ ಡೌಟ್ಸ್ ಇತ್ತು, ಕ್ವಾರೀಸ್ ಇತ್ತು ಅಂದರೆ you can email us, you can call us. ಇಲ್ಲಿ ನಂಬರ್ ಇದೆ, ಓಕೆನಾ? ಇಮೇಲಿಗೆ like institute institution M C C at the Gmail dot com ನೀವು ಕಾಲ್ ಮಾ ಲೈಕ್ ನಮಗೆ ಮೇಲ್ ಹಾಕ್ಬೋದು. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಕಾಲ್ ಇಲ್ಲ ಮೆಸೇಜ್ ಮಾಡ್ಬೋದು. ಲೈಕ್ ನಂಬರ್ ಬಂದ್ಬಿಟ್ಟು nine three five three two six seven two five ತ್ರೀಗೆ ನೀವು ಕಾಲ್ ಇಲ್ಲ ಮೇಲ್ ಮಾ ನಮಗೆ ವಾಟ್ಸಪ್ ಮಾಡ್ಬೋದು. ಅದು ಬಿಟ್ಟರೆ ನಮ್ಮ ಸೋಷಿಯಲ್ ಪ್ರೊಫೈಲ್ಸ್ ಇರುತ್ತೆ, like media social media profile like YouTube ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಅಲ್ಲಿ ಕೂಡ ನಮ್ಮನ್ನು ರೀಚ್ ಔಟ್ ಆಗ್ಬೋದು. ಓಕೆನಾ? ಸೊ ನಾನೀಗ ಒಂದು ಇನ್ಸೈಟ್ಸ್ನ ಹೇಳಿದ್ದೀನಿ, ನಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳಿದ್ದೀನಿ, ಮೆಡಿಕಲ್ ಕೋಡಿಂಗಲ್ಲಿ ಸಿ ಪಿ ಸಿ ಯಾಕೆ ಇಂಪಾರ್ಟೆಂಟ್ ಅನ್ನೋದು ಕೂಡ ಹೇಳಿದ್ದೀನಿ. ಓಕೆನಾ? ಸೊ ನಿಮಗೇನೇ ಮತ್ತೆ ಫರ್ದರ್ ಡೌಟ್ಸ್ ಇತ್ತು, ಏನೇ ಇತ್ತು ಅಂದರೆ you can just reach out to us. Thank you everyone, all the best for everyone.